ಹೋಗ ಸೂರಿ, ಓ ಬಾರಿ ಜಲ್ದಿ ಬಂದ್ಬಿಟ್ಟೆ. ಇಷ್ಟು ಜಲ್ದಿಯಾ ಬರೋದು?
ಬೇಗ ಹೊರಟ್ವಿ ಅಮ್ಮ, ಇಲ್ಲಿಗೆ ಬರೋ ತನಕ ಟೈಮ್ ಆಗ್ಬಿಡ್ತು. ಏ, ಸಿಕ್ಕಿರ ಬಿಡಿ. ಹೆಂಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವೆಲ್ಲ ಹೇಗಿದ್ದೀರಾ? ಹಾಲೇ ಹೊರಟ್ರಿ ಅನ್ಸುತ್ತೆ.
ಉಂಕನಪ್ಪ, ಎಲ್ಲ ಆಯ್ತು, ಹೊರಡ್ತಿದ್ದ. ಇನ್ನು ಸ್ವಲ್ಪ ಊಟ ಮಾಡೋರೆಲ್ಲ ಮಾಡ್ತಾವ್ರೆ, ಹೆಣ್ಣು ಗಂಡು ಕರ್ಕೊಂಡು ಹೊರಡೋದಂತ ಹೋಯ್ತಿದ. ಬಂದ್ರ ಬನ್ನಿ. ಅಮ್ಮ ಚೆನ್ನಾಗಿದ್ದೀರಾ? ಭಾರತಿ ಹೆಂಗಿದ್ದಿ? ಚೆನ್ನಾಗಿದೀಯಾ? ಹ್ಞೂ ನಂದಿನಿ, ನಾನು ಚೆನ್ನಾಗಿದ್ದೀನಿ. ನೀನು ಸೂರ್ಯಣ್ಣ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ?
ಹ್ಞೂ ಪಾರ್ವತಿ, ನಾನು ಚೆನ್ನಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ? ಆಂಟಿ ಎಲ್ಲೋದ್ರು?
ಸೂರಿ, ಅತ್ತಗೆ ತಿರುಗ ಮಾತಾಡ್ರೆ ನಾನು ಕಂದೀನಿ. ಇಲ್ಲಿ ನೋಡಿ, ಇಲ್ಲಿ ಇವ್ನಿ. ಅಪ್ಪ ಬಾ, ಆಮೇಲೆ ಮಾತಾಡುವಂತೆ. ಊಟ ಮಾಡು ಬಾ. ಹೋಗಿ ಮೊದಲು ಊಟ ಮಾಡ್ಕೊ ಬನ್ನಿ, ಆಮೇಲೆ ಬೇಕಾದ್ರೆ ಮಾತಾಡೋದಾಯ್ತದೆ, ಏನಾದ್ರು ಮುಟ್ಟೋದಾಯ್ತದೆ. ಏನ್ರವ ಚೆನ್ನಾಗಿದ್ದೀರಾ? ಹ್ಞೂ ಅಜ್ಜಿ, ನಾವು ಚೆನ್ನಾಗಿದ್ದೀವಿ. ನೀವ್ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಕಣವ. ನನಗಂತೂ ನಿಮ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಅಜ್ಜಿ, ನೀವೆಲ್ಲ ಒಂದೇ ಮನೆಯವರಾ? ಹ್ಞೂ ಕಣ್ಮಗ, ನಾವೆಲ್ಲ ಒಂದೇ ಮನೆಯವರೇ. ಅದೇಯಾ, ಇಲ್ಲಿ ಇಲ್ಲಿ ಈ ಕಡೆಯವಳು ಇವಳು ಪಾರತಿ, ನಿಂಗೆ ಗೊತ್ತಲ್ಲ ಮೊದ್ಲೇ. ಇದೇ ನಂದಿನಿ ಅವ್ರ ಅಣ್ಣ ಇರ್ತಿ. ಏನು ಆ ಚೊರಿ ಚೊರಿ ಅವಳು, ಆ ಚೊರಿ ಅವಳು, ಅವ್ರು ಮೂರು ಜನ ನನ್ನ ಮೊಮ್ಮಗ ನಿಡ್ತಿರು. ಅಲ್ಲಿ ನಿಂದೆ ಇಬ್ರು ನಿಂತವ್ರೆ. ಆಮೇಲೆ ಈ ಚೊರೊಬ್ಬ ನಿಂತವನಲ್ಲ, ಅವನು ನಮ್ಮ ಮೊಮ್ಮಗ. ನನ್ನ ಮೊಮ್ಮಗ ಅಲ್ಲಿ ತಲೆಗೆ ಪೇಟ ಹಾಕೊಂಡನಲ್ಲ, ಅವನು ನನ್ನ ಮಗ. ನನ್ನ ಅಳಿಯ, ನನ್ನ ಮಗಳು, ಅವನ ಮೊಮ್ಮಗ. ಇವ್ರದೇ ಮದುವೆ. ಇವರು ಈ ಚೊರ ಅವರಲ್ಲ, ಇವರು ಹೆಣ್ಣವ್ವ, ಹೆಣ್ಣು ತಂಗಿ, ಆ ಚೊರಿ ಹೆಣ್ಣಪ್ಪ, ಹೆಣ್ಣು ತಮ್ಮ. ತುಂಬಾ ಖುಷಿ ಆಯ್ತು ಅಜ್ಜಿ. ಮದ್ವೆಗೆ ಬರ್ಲಿಲ್ಲ ಅಂದಿದ್ರೆ ನಿಮ್ನೆಲ್ಲ ಮಿಸ್ ಮಾಡ್ಕೊಬಿಡ್ತಿದ್ವಿ. ಅದಕ್ಕೇನ್ ಮಗ, ಏನೋ ಮದ್ವೆಯ ಅರ್ಜೆಂಟಲ್ಲಿ ಮಾಡ್ಕೊಬಿಟ್ಟು ದೇವಸ್ಥಾನದಲ್ಲಾಗ್ಲಿ ಅನ್ಬಿಟ್ಟು ಕರ್ನರಿಯ ಜೋರಾಗಿ ಮಾಡ್ತೀವಿ ಕತೆ. ಬನ್ನಿ. ಬರೋದೇನು ಬಂದಿದ್ದೀರಲ್ಲ, ಉಳ್ಕಳಿ ಒಂದು ವಾರ ಏನು ಉಳ್ಕಳಿ, ಕರ್ನಾರ ಮುಗಿಸ್ಕೊಂಡು ಅಮ್ಮಗೆ ಹೋಗಿವ್ರಂತೆ.
ಈ ಚೆನ್ನಾಗಿ ಮಾತಾಡ್ತಾ ಇದ್ದೀರಲ್ಲ ಅಜ್ಜಿ ನೀವಂತೂ. ಓ, ನೀವಂತೂ ಯಾವಾಗ ಕಳಿಸೋದಕ್ಕೆ ಆಸೆ ಪಡ್ತೀರಾ ಹೇಳಿ? ಉಳ್ಕೊಳ್ಳಿ ಉಳ್ಕೊಳ್ಳಿ ಅನ್ನೋದೇ ಆಯ್ತು. ನೀವು ಮಾತ್ರ ನಮ್ಮ ಮನೆಗೆ ಬರಬೇಡಿ, ನಾವು ಮಾತ್ರ ಬಂದು ಬಂದು ಹೋಗ್ತಾ ಇರ್ತೀವಿ ಅಲ್ವಾ?
ಅಯ್ಯೋ ಸೂರಿ, ಬರೋದು ಓಡೋದದ ಬರೋದ ತಕೋ. ಅಲ್ಲ, ವಾತಾವರಣಗಿಂದ ನೋಡ್ದ ಬಂದರು ಬಂದರ ಬಂದರ ಅಂತ. ನೀವಂತುವೇ ಬರ್ನೇ ಇಲ್ಲ. ದಾರಿ ನೋಡೋದೇ ಆಯ್ತು. ಇಷ್ಟೊತ್ತ ಮಾಡ್ಕೊ ಬರೋದು ನೀವು? ಒತ್ತು ಮುಂಚೆ ಬರ್ದನೆಯ, ಇಲ್ಲ ನಿನ್ನೆನೆ ಬರ್ದನೆಯ? ಹಿಂಗೆ ಲೇಟ್ ಮಾಡ್ಕೊ ಬಂದಿದ್ದೀರಲ್ಲ. ನಡೀರಿ, ಮೊದಲು ಊಟ ಗೀಟ ಮಾಡಿ ಸುಸ್ತಿಸ್ತಾಗಿರ್ತಿದ್ರಿ. ಆಮೇಲೆ ಬೇಕಾರೆ ಏನೋ ಮಾತಾಡಕ್ಕಾಯ್ತದೆ. ಇರಿ ಅಜ್ಜಿ, ವಿಶ್ ಮಾಡ್ಬಿಟ್ಟು ಹೋಗ್ತೀವಿ, ಗಿಫ್ಟ್ ಎಲ್ಲ ಕೊಟ್ಬಿಟ್ಟು ಹೋಯ್ತೀವಿ. ಮಗ, ಗಿಫ್ಟ್ ಆಮೇಲೆ ನೀನು ಆಮೇಲೆ ಕೊಡುವಂತೆ. ಊಟ ಮಾಡ್ಕೊ ಹೋಗ್ರವ. ಹೊಸಿ ದೂರದಿಂದ ಬಂದಿದ್ದೀರಾ? ಅಯ್ಯೋ ಅಜ್ಜಿ, ಟೈಮ್ ಆಯ್ತದೆ, ಹೊರಡ್ತೀವಿ ಅದಕ್ಕೆ. ಎಲ್ಲಿಗೆ ಹೋದಿರಿ? ಓ, ಇಷ್ಟೊತ್ತಲ್ಲಿ ಬಂದಿದ್ದೀರಿ. ಹೆಂಗಿದ್ರುವೆ ಗಂಡು ಹೆಣ್ಣು ಕರ್ಕೊಂಡು ಹಿಟ್ಟಿಗೆ ಹೋಯ್ತಾಗಿ ಬನ್ನಿ. ಒಮ್ಮೆ ಗಿದ್ಗಿದ್ಬಿಟ್ಟು ಹೋಗಿರಂತೆ. ಅಲ್ಲ, ಅಪ್ಪ ಅವನು ಕರ್ಕೊ ಬರ್ಬೇಕು ತಾನೆ. ಈ ಅಲ್ಲ ಕನ್ಸೂರಿ, ಹೇಳ್ದಾಗ್ಲೆಲ್ಲ ಬಂದಾಗ್ಲೆಲ್ಲ ಹೇಳ್ ಕಳಿಸ್ತೀವಿ. ಇನ್ನೊಂದ್ಸಲ ಬಂದಾಗ ಅಪ್ಪ ಅವನ್ ಕರ್ಕ ಬಾ ಜೊತೆಗೆ ಅಂತ ಕೇಳಕ್ಕಿಲ್ಲ ನೀನಂತೂ. ಏ, ನಮ್ಮ ಕುಳ್ಳನ್ಗಿಂತ ಹೆಚ್ಚು ತಕೋ. ಎಲ್ಲಿ ಹೇಳ್ ಮಾತು ಕೇಳಿರಿ ಕಾಲ್ದವ್ರು? ಎಲ್ಲಿ ಕೇಳಿರಿ ಹೇಳ್ ಮಾತ? ಏಳು ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ನಿಮ್ದು ನಿಮ್ಗೆ ಹೆಚ್ಚು ಕತೆ.
ಇಲ್ಲ ಅಜ್ಜಿ, ಇನ್ನೊಂದ್ಸಲ ಬಂದಾಗ ಗ್ಯಾರಂಟಿ ಕರ್ಕೊಬರ್ತೀನಿ.
ಕರ್ಗಿರ್ ಮರ ಕರ್ಕ ಬರ್ಬೇಕು ಅಷ್ಟೇ. ಹ್ಞೂ, ಕರ್ನಾರೆ ಕರ್ಕ ಬರ್ಲಿಲ್ಲ ಅಂದ್ರೆ ನೀನ್ ಮಾತಾಡ್ತೀನ ನಾನು? ಕುಳ್ಳೂರ್ ಕೈಲಿ ಅವತ್ತಿಂದ ಫೋನ್ ಮಾಡ್ಸಿ ಮಾಡ್ಸಿ ಸಾಕಾಯ್ತು. ಅವತ್ತಂತೂ ಬರೀ ಸುಚ್ಚಾಪೆ ಬತ್ತು ಬೆಳಗ್ಗೆಯಿಂದ ಸಂಜೆ ಗಂಟೆ ಮಾಡ್ಸೋ ತನಕ. ಆಮೇಲೆ ಇನ್ನೊಂದ್ಸರಿ ಹೇಳ್ದೆ, ಕುಳ್ಳ ಬರ್ತೀನಿ ಅಂದವ್ರೆ ಕಣವ, ಹೇಳಿವ್ನಿ, ಇಲ್ಲಾಂದ್ರೆ ಲಗ್ನ ಪತ್ರಿಕೆ ಕೊಟ್ಬಿಟ್ಟು ಬರ್ತೀನಿ ಅಂತ ಅಂತಿದ್ದ. ಅದಕ್ಕೆ ನೀನೇ ಬೇಡ ಅಂದಂತಲ್ಲಪ್ಪ, ಬರ್ತೀವಿ ಬೇಡ ಬುಡಿ ಅಂತ. ಅದಕ್ಕೆ ಸುಮ್ಮನೆ ಅದು ಬಂದಿದೆಯಲ್ಲ, ಭಾರಿ ಖುಷಿ ಆಯ್ತು. ಬರೀ ಫೋನ್ ಮಾಡಿ ಹೇಳಿದ್ಕೆಯ ಬಂದಲ್ಲ.
ಅಲ್ಲ ಅಜ್ಜಿ, ಅಷ್ಟು ಕರೆದಿದ್ದೀರಾ, ಬರ್ದೆ ಹಾಗೆ ಇರೋಕ್ಕಾಗುತ್ತಾ? ರವಿ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ. ನೀವು?
ಹೋಗಿ ಊಟ ಮಾಡ್ಕೊ ಬನ್ನಿ ಹೋಗಿ. ಮನೆಗೆ ಬರೀರಿ ಅಂತೆ, ಎಲ್ಲ ಮನೆಗೆ ಹೋಗಕ್ಕಾಯ್ತದೆ.
ನಂದಿನವರೇ, ತಗೊಳ್ಳಿ, ಗಿಫ್ಟ್ ಕೊಟ್ಬಿಡಿ.
ಇಲ್ಲ ಕತೆ, ನೀವೇ ಕೊಡಿ. ನೀವು ಕೊಟ್ರೆ ಏನಾದ್ರು ನೀವೇ ಕೊಡಿ.
ಹೆಸರೇನು ಅಂತಾನೆ ಗೊತ್ತಾಗ್ಲಿಲ್ವಲ್ಲ ರವಿ ಅವರೇ?
ಸೀತಾ ಅಂತ ಹೆಸರು.
ತುಂಬ ಚೆನ್ನಾಗಿದೆ ಹೆಸರು. ಅದಕ್ಕನಪ್ಪ ಹಿಂಗೆ ಮಾತಾಡಿರಾ? ಊಟ ಗೀಟ ಮಾಡ್ಕೊ ಬನ್ನಿ ಹೋಗಿ. ಊಟದ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ನಾವು ಮಾಡ್ಕೊ ಬಂದಿದ್ದೀವಿ. ಏ ಹೊರಡವತ್ತು ಊಟ ಗೀಟ ಇಲ್ಲ ಅಂತಲ್ಲ, ಇನ್ನೂ ಊಟ ಎಲ್ಲ ಅದೇ ನಡಿಯಪ್ಪ. ಬಾ, ನಾನೇ ಕರ್ಕೊ ಹೋಗ್ತೀನಿ. ಊಟ ಗೀಟ ಮಾಡ್ಕೊಂಡು ಮಾತು ಗೀಟ ಕತೆ ಹೇಳ್ಕೊಂಡು ಬನ್ನಿ ಬನ್ನಿ. ಅಲ್ಲ, ನೀವು ಹಂಗೆ ಬಂದ್ಬಿಟ್ಟು ಹಂಗೆ ಹೋದ್ರೆ ಚೆನ್ನಾಗದ?
ಏ ಬುಡಿ, ಸಿಕ್ಕಿಲ್ಲ, ಊಟ ಮಾಡ್ಕೊ ಬಂದು ಕತೆ. ಏನವ ನೀನು ಮದ್ವೆಗೆ ಬಂದ್ಬಿಟ್ಟು ಹಂಗಂತ ಕೂತಿದ್ದಿಲ್ಲ? ಇಲ್ಲ ಕತ್ ನಡೀರಿ, ಅಡ್ಗೆ ಊಟ ಎಲ್ಲ ಇನ್ನೂ ಅದೇ. ನಾವು ಟೈಮ್ ಆಯ್ತಲ್ಲ, ಅದಕ್ಕೆ ಹಂಗ ಹೊರಡ್ತಿರೋ ಕತೆ. ಏ ನೀವೊಳೆ ಚೆನ್ನಾಗಿ ಊಟ ಇಲ್ಲ ಅನ್ಕೊಂಡಿದ್ದೀರಾ, ಲೇಟಾಗಿ ಬಂದ್ಬಿಟ್ಟಿವಿ ಅಂತ. ಏನು ಇಲ್ಲ ಕತೆ, ನಡೀರಿ. ಜಾಸ್ತಿನೇ ಮಾಡ್ಸಿದ್ದು, ಒಂದ್ 50 ಜನಕ್ಕೆ ಜಾಸ್ತಿನೇ ಮಾಡ್ಸಿದ್ದು. ಬನ್ನಿ ಊಟ ಮಾಡಿ. ಇನ್ನೂ ಅದೇ. ಆಮೇಲೆ ಇವತ್ತೇನೋ ವಿಶೇಷ ಪೂಜೆ ಅಂದ್ಬಿಟ್ಟು ದೇವ್ರ ಪ್ರಸಾದ ಎಲ್ಲ ಕೊಡ್ತಾವ್ರೆ. ಆ ಪ್ರಸಾದ ಗಿಸಾದ ತಿನ್ಕೊಂಡು ಊಟ ಗೀಟ ಮಾಡ್ಕೊಂಡು ಬನ್ನಿ. ಸೂರ್ಯಣ್ಣ ನಡೀರಿ, ಒಂದ್ ಸ್ವಲ್ಪ ಊಟ ಮಾಡಿ. ನಂದಿನಿ ನೀವು ನಡೀರಿ, ನೀವು ಒಂದ್ ಸ್ವಲ್ಪ ಊಟ ಮಾಡಿ. ಆ ಸರಿ ಪಾರ್ವತಿ ಅವ್ರು ಇಷ್ಟು ಹೇಳ್ತಿದ್ದೀರಲ್ಲ ರೀ, ನಡೀರಿ. ಆಮೇಲೆ ಏನಾದ್ರು ಬೇಜಾರು ಮಾಡ್ಕೊಂತಾರೆ, ಒಂದು ಸ್ವಲ್ಪ ಆದ್ರೂ ತಿನ್ಕೊಂಡು ಹೋಗೋಣ.
ಹಾಂ ಸರಿ ಸರಿ, ಇಷ್ಟು ಹೇಳ್ತಾ ಇದ್ದೀರಲ್ಲ, ಊಟ ತಿನ್ಕೊಂಡು ಹೋಗೋಣ. ರುಕ್ಮಿಣಿ ನಂದಿನಿ ಅವರೇ, ಏನು ಮಾಡೋದು?
ಅಲ್ಲ, ಹೆಣ್ಣು ಗಂಟೆ ಮನೆ ಕಳ್ಸೋ ಗಂಟೆ ಇದ್ಬಿಟ್ಟು ಹೋಗೋಕ್ಕಾಯ್ತದೆ ಅಲ್ವಾ?
ಹೋಗೋ ತನಕ ಟೈಮ್ ಆಗ್ಬಿಡುತ್ತಲ್ಲ, ಅಪ್ಪ ಅಮ್ಮ ಎಲ್ಲ ಇದ್ದಾರೆ ಮನೇಲಿ, ಅಪ್ಪ ಅಮ್ಮ ಅಜ್ಜಿ ಇದ್ದಾರೆ. ಆಮೇಲೆ ಟೈಮ್ ಆಗ್ಬಿಡುತ್ತೆ, ಅವರು ಗಾಬರಿ ಮಾಡ್ಕೋತಾರೆ. ಏನು ಮಾಡೋದು? ಇಲ್ಲಿಂದ ಹೋಗೋ ತನಕ ಒಂದು 2 ಅವರ್ ಬೇಕಲ್ಲ.
ರೀ ಬಿಡಿ, ಇಷ್ಟು ಗೊಗರಿತಿದ್ದಾರೆ, ಆಮೇಲೆ ಇಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ. ಇನ್ನು ಸ್ವಲ್ಪ ಊಟ ತಿಂಡಿ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಇದ್ಬಿಟ್ಟು ಹೋಗೋಣ, ಏನಂತೀರಾ?
ತುಂಬ ಚೆನ್ನಾಗಿದೆ, ಇದ್ಬಿಟ್ಟು ಹೋಗ್ಬೋದಾಗಿತ್ತು. ಇವಾಗ ಊಟಕ್ಕೆ ಹೋಗ್ತೀವಲ್ಲ, ಅಮ್ಮನಿಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ, ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಮ್ಮ ಬರೋದು ಅಂತ. ಆಮೇಲೆ ಹೋಗೋಣ ಅಲ್ವಾ?
ಹ್ಞೂ ಸರಿ ಕತೆ, ಅತ್ತೆಯವ್ರಿಗೆ ಹಂಗೆ ಹೇಳ್ಬಿಡಿ, ಹ್ಞೂ ಸ್ವಲ್ಪ ಹೊತ್ತು ಲೇಟಾಗಿ ಬರ್ತೀವಿ ಅಂತ. ಮನೆಗೆ ಹೋಗ್ಬಿಟ್ಟು ಅವ್ರು ಮನೆಗೆ ಹೋಗ್ತಾರಲ್ಲ, ಮನೆಗೆ ಹೋಗ್ಬಿಟ್ಟು ಮಗ ಇಲ್ಲಿದ್ದು ಕೇಳಲಿಲ್ವಲ್ಲ ಪಾರ್ವತಿ ಮಗ ಇಲ್ಲ? ಏ ಮಗ ಜಾಸ್ತಿ ಚಂಡಿ ಹಿಡ್ದಿದ್ದ, ಅದಕ್ಕೆ ನವೀನ ಕರ್ಕೊ ಹೋಗವ್ರೆ. ಅಣ್ಣ ಬಂದಿದ್ದಾನ? ಹ್ಞೂ ಅವ್ರು ಈಗ ತಾನೇ ಬಂದರು, ಅಳ್ತಿದ್ನಲ್ಲ ಊಟ ಮಾಡ್ಕೊಂಡು ಅಲ್ಲೇ ಎತ್ಕೊತೀನಿ ಅಂತ ಹೋಗವ್ರೆ. ಬಾ ಮನೆಗೆ, ಹಂಗೆ ಹೊಂಟೋಗ್ಬಿಟ್ಟಿರಿ. ಸೂರ್ಯಣ್ಣ ಬನ್ನಿ ಮನೆಗೆ, ನೀವು ಬನ್ನಿ. ಆಮೇಲೆ ಹೋಗಿವ್ರಂತೆ. ಇಲ್ಲ ಕತೆ, ಕೆಲಸ ಅದೇ, ಇನ್ನೊಂದು ದಿವಸ ಬರ್ತೀವಿ. ನೀವು ಅದನ್ನೆಲ್ಲ ಹೇಳಕ್ಕೆ ಬರಬೇಡಿ, ಅದೆಲ್ಲ ನನಗೆ ಗೊತ್ತಿಲ್ಲ. ನೀವು ಏನು ಹೇಳಕ್ಕೆ ಬರ್ಬೇಡಿ, ಮುಟ್ಟಕ್ಕೆ ಬರ್ಬೇಡಿ, ಸುಮ್ಮನೆ ಇಲ್ಲಿರಿ ಅಷ್ಟೇ. ಸೂರ್ಯಣ್ಣ ಇಲ್ಲಿರಿ, ಇಲ್ಲಾಂದ್ರೆ ಮತ್ತೆ ನಾವು ನಿಮ್ಮ ಜೊತೆ ಮಾತೇ ಬಿಟ್ಬಿಡ್ತೀನಿ ಅಷ್ಟೇ. ಇಲ್ಲ ಪಾರ್ವತಿ, ಇನ್ನೊಂದಿನ ಬರ್ತೀವಿ. ಏ ಇಲ್ಲ ಕತೆ, ಇರಿ. ಅಲ್ಲ ಯಾಕೆ ರುಕ್ಮಿಣಿಯವರು ಹೋಯ್ತೀನಿ ಅಂದಿರಿ? ಏ ಸುಮ್ಮನಿರಿ, ಹೋಗಿವ್ರಂತೆ. ಇದೇ ಮೊದಲು ಸಲ ಬಂದಿದ್ದೀರಿ, ಇನ್ನೇನು ಇವಾಗ ಮನೆಗೆಲ್ಲ ಹೊರಡ್ತಿದ್ದೋ, ಹೆಣ್ಣು ಗಂಡು ಕರ್ಕೊಂಡು ಹೆಂಗಿದ್ರು ಹೋಯ್ತಿದ್ದೋ, ಬನ್ನಿ ಮನೆಗೆ. ನಂದಿನಿ ಅವ್ರು ಅದಕ್ಕೆ ತುಂಬ ಚೆನ್ನಾಗೇ ಇದ್ದಾರಲ್ಲ. ಅಲ್ಲ ಇವಳಿಗೆ ಹೆಂಗೆ ಮನ್ಸು ಬಂತು ನಂದಿನಿಗೆ? ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ಒಳ್ಳೆಯವ್ರಿಗೆ ವಿಷ ಹಾಕೋದಕ್ಕೆ. ಅಯ್ಯಪ್ಪ, ಹೆಂಗೆ ಹಾಕಿದ್ಲ ವಿಷಯನ ನನಗೆ ಗೊತ್ತಿಲ್ಲಪ್ಪ. ಇಷ್ಟು ಕ್ರೂರಿನ? ಅಲ್ಲ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನಾನು ಇದೇ ಫಸ್ಟ್ ಸಲ ನೋಡ್ತಾ ಇರೋದು ಇವ್ರನ್ನ, ಆದ್ರೂ ಚೆನ್ನಾಗಿ ಮಾತಾಡಿಸ್ತಿದ್ದಾರೆ. ಏನು ನನ್ನ ನಂದಿನಿನ ಏನು ಬೇರೆ ಬೇರೆ ಥರ ಏನು ಮಾತಾಡ್ತಿಲ್ಲ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನಂದಿನಿ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವಳು. ಆದರೆ ಇವಳು ಈ ಥರನಾ? ಅಯ್ಯಪ್ಪ, ನನಗಂತೂ ಗೊತ್ತಿರಲಿಲ್ಲಪ್ಪ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬ ಚೆನ್ನಾಗಿದ್ದಾರೆ ಫ್ಯಾಮಿಲಿ ಎಲ್ಲ. ಎಷ್ಟು ಜನ ಇದ್ದಾರೆ ಇವ್ರ ಮನೇಲಿ? ಏನೋ ಆಂಟಿ ಅಂತ, ಆಂಟಿ ಮಕ್ಕಳ ಅಜ್ಜಿ ಅಂತೆ, ಅಜ್ಜಿ ಹೆಣ್ಮಕ್ಳಂತೆ, ಗಂಡು ಮಕ್ಳಂತೆ, ಅವ್ರ ಮೊಮ್ಮಕ್ಕಳಂತೆ. ಅಯ್ಯೋ ಎಷ್ಟೊಂದರಿ ಜನ ಆಯಿತು. ಅಲ್ಲ ಕಣಪ್ಪ, ಹಿಂಗೆ ನಿಂತಿದೆಯಲ್ಲ, ಊಟ ಮಾಡಿ ಹೋಗಿ.
ಆಮ ಇವಾಗ ಹೋಗ್ತೀವಿ, ಇವಾಗ ಹೋಗಿ ಊಟ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಪಾರ್ವತಿ ಅವರೇ, ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ, ನಿಮ್ಮ ಅಕ್ಕಪಕ್ಕ ನಿಂತಿದ್ರಲ್ಲ. ಇವರು ನಮ್ಮ ದೊಡ್ಡಣ್ಣನ ಹೆಂಡ್ತಿ, ಬಲ್ದ ಕಡೆಯವರು, ಎಡ್ದ ಕಡೆಯವರು, ಮಧ್ಯ ಅಣ್ಣನ ಹೆಂಡ್ತಿ, ಏನೋ ಆ ಕಡೆಯವರು ಮಾಲಕ್ಕೆ.